ಎಲ್ಲರಿಗೂ ನಮಸ್ಕಾರ. ನಿನ್ನೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದುರದೃಷ್ಟವಶಾತ್ತು ಬೆಳಗಾವಿಗೆ ಸೇರಿದಂಥ 4 ಜನರ ಮೃತ್ಯು ನಮ್ಮ ಮಹಾ ಕುಂಭಮೇಳದಲ್ಲಿ ಆಗಿದೆ. ಈಗ ಜಿಲ್ಲಾಡಳಿತದಿಂದ ನಾವು ಅದೇ ರೀತಿ ಕರ್ನಾಟಕ ಸರ್ಕಾರದಿಂದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಾವೆಲ್ಲರೂ ಕೋಆರ್ಡಿನೇಟ್ ಮಾಡ್ಕೊಳ್ತಾ ಇದ್ವಿ. ನಿನ್ನೆ ರಾತ್ರಿ 4 ಮೃತದೇಹಗಳನ್ನು ನಾವು ಆಂಬ್ಯುಲೆನ್ಸ್ ರೋಡ್ ಮುಖಾಂತರ ನಾವು ಪ್ರಯಾಗ್ರಾಜಿಂದ ಈಗ ಡೆಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದು ಅರ್ಧ ಗಂಟೆ ಒಳಗಡೆ ಡೆಲ್ಲಿ ನಮ್ಮ ರೆಸಿಡೆಂಟ್ ಕಮಿಷನರ್ಸ್ ಆಫೀಸ್ ಕರ್ನಾಟಕ ಭವನಲ್ಲಿ ಅವರು ಕೋಆರ್ಡಿನೇಟ್ ಮಾಡಿಕೊಂಡು ಡೆಲ್ಲಿನಲ್ಲಿ ರಿಸೀವ್ ಮಾಡ್ಕೊಳ್ತಾರೆ. ಅದಾದ ನಂತರ ಪ್ರಯಾಗ್ರಾಜಲ್ಲಿ ನಿನ್ನೆ ಪೋಸ್ಟ್ಮಾರ್ಟಮ್ ಮಾಡಲಿಕ್ಕೆ ಅಲ್ಲಿ ಆಗಲಿಲ್ಲ. ನಾವು ಡಿಲೇ ಮಾಡಲಿಲ್ಲ. ನಮ್ಮ ಮೃತದೇಹಗಳನ್ನ ಬೇಗ ಶಿಫ್ಟ್ ಮಾಡ್ಕೋಬೇಕಂತ ಹೇಳಿ ನಾವು ಅಲ್ಲಿಂದ ಮೂವ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಡೆಲ್ಲಿನಲ್ಲಿ ನಾವು ಬೇಗ PM ಮುಗಿಸ್ಕೊಂಡು ಮತ್ತು ಬೇರೆ ಸರ್ಟಿಫಿಕೇಷನ್ಸ್ ಎಲ್ಲ ಪ್ರೊಸೀಜರ್ ಮುಗಿಸಿ ಇವತ್ತು 3:30 ಗಂಟೆಗೆ Delhi to Belgaum direct flight ಇದೆ. ಆ ಫ್ಲೈಟ್ ಮುಖೇನ ನಾವು ಮೃತದೇಹಗಳನ್ನು ಹಾಗೂ ಯಾರು ಇಂಜೂರ್ಡ್ ಇದ್ದಾರೆ ಅವರನ್ನು ಸ್ವಲ್ಪ ಶಿಫ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮ ನೋಡಲ್ ಆಫೀಸರ್ಸು ಅವರ ಜೊತೆ ಬರ್ತಾರೆ. ಅವರನ್ನು ನಾವೀಗ ಬೆಳಗಾಮಲ್ಲಿ ರಿಸೀವ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಫೋನ್ ಮುಖಾಂತರ ಮಾತಾಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸ್ವತಃ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಯಾಗಿ ನಾನು ಏರ್ಪೋರ್ಟಲ್ಲಿ ಮೃತದೇಹಗಳನ್ನು ರಿಸೀವ್ ಮಾಡಿಕೊಂಡು ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿ ನಾನು ಆ ಮೆಸೇಜ್ ಕನ್ವೆ ಮಾಡಬೇಕಂತ ಹೇಳಿದರು. ಆ ನಿಟ್ಟಿನಲ್ಲಿ ಆ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಮುಖ್ಯಮಂತ್ರಿಗಳ ಪರಿಹಾರ ಕೊಡಿ ಅಂತ ಏನಾದ್ರು ಹೇಳಿದ್ದಾರೆ?
ಪರಿಹಾರದ ಬಗ್ಗೆ ಚರ್ಚೆ ಈಗ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಸಂಜೆ ಒಳಗಡೆ ಅದರ ಬಗ್ಗೆ ನನಗೆ ಮಾಹಿತಿ ಕೊಡ್ತೀವಂತ ಹೇಳಿದೆ.
ಸರ್, ಈಗ ಮಹಾದೇವಿ ಏನು ಮೃತದೇಹ ಸರ್, ಅವರು ಅಂತ್ಯಕ್ರಿಯೆ ಹುಬ್ಬಳ್ಳಿಯ ಲುಂಗಿ ಗ್ರಾಮದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರು.
ಅವ್ರಿಗೆ ಯಾವುದೇ ರೀತಿಯ ಸಹಕಾರ ಬೇಕಂದ್ರೆ ನಾವು ಈಗ ಇಲ್ಲಿ 3 ಆಂಬ್ಯುಲೆನ್ಸಸ್ನು ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀವಿ. ಕುಟುಂಬಸ್ಥರಿಗೆ ಯಾವ ರೀತಿ ಸಹಕಾರ ಬೇಕೋ ಎಲ್ಲ ಸಹಕಾರ ಬೆಳಗಾವಿ ಜಿಲ್ಲಾಡಳಿತದಿಂದ ನಾವು ಕೊಡಲಿಕ್ಕೆ ಸಿದ್ಧರಾಗಿದ್ದೀವಿ.
ಸರ್, ಈಗ ಅರುಣ್ ಮೃತಪಟ್ಟ ಅರುಣ್ ಪತ್ನಿಯರು ಗಾಯ ಅವರು ಕರ್ಕೊಂಡು
ಸೊ ಈಗ ನಮ್ಮ ಸ್ಪೆಷಲ್ ಆಫೀಸರ್ ನಿನ್ನೆ ನಾವು ನೇಮಕ ಮಾಡಿರೋ ಹರ್ಷ ಶೆಟ್ಟಿ ಅವರು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ನನ್ನ ಮಾಹಿತಿ ಪ್ರಕಾರ ಒಂದು 4 ಜನ ಅದೇ ಫ್ಲೈಟಲ್ಲಿ ಯಾರು ಸ್ವಲ್ಪ ಇಂಜೂರ್ಡ್ ಇದ್ದಾರೆ ಅವರು ಬರ್ತಾ ಇದ್ದಾರೆ. ಆ ಡೀಟೇಲ್ಸನ್ನು ನಾನು ಹರ್ಷ ಶೆಟ್ಟಿ ಅವ್ರ ಮುಖಾಂತರ ಸಂಗ್ರಹಣೆ ಮಾಡಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನಾನು ಶೇರ್ ಮಾಡ್ತೀನಿ.
ಅಲ್ಲ, ನಿನ್ನೆ ಹೇಳಿದ್ರು ಟೋಟಲ್ ಎಷ್ಟು ಜನ ಹೋಗಿದ್ದಾರೆ ಅಂತ ಮಾಹಿತಿ?
ಅದು ಮಾಹಿತಿ ಬರ್ತಾ ಇದೆ. Because ಬಹಳಷ್ಟು ಇನ್ಫಾರ್ಮೇಷನ್ ನಾವು ಕಲೆಕ್ಟ್ ಮಾಡಬೇಕಾಗ್ತಾ ಇದೆ. ಅದ್ರ ಜೊತೆ ಈ ಕೋಆರ್ಡಿನೇಷನ್ ನಡೀತಾ ಇದೆ. ನಮ್ಮ ಎಂಟೈರ್ ಟೀಮ್ಸ್ ಬ್ಯುಸಿ ಇದ್ದಾರೆ. ಆದರೆ ಬಹಳ ಬೇಗನೆ ನಾನು ಮಾಧ್ಯಮದವರಿಗೆ ಈ ಒಂದು ಮಾಹಿತಿಯನ್ನು ಕೊಡ್ತೇನೆ.
ಅಲ್ಲಿಂದ ಏನಾದರೂ ಕೇಂದ್ರ ಓಪನ್ ಆಗುತ್ತೆ ಸರ್, ಕರ್ನಾಟಕದಿಂದ ಅಥವಾ ಇಲ್ಲಿ ಬೆಳಗಾವಿಯಿಂದ? ಬೆಳಗಾವಿಯಿಂದ ಒಂದು 5,000 ಜನ ಹೋಗಿದ್ದಾರೆ ಅಂತ ಹೇಳಿ ಈಗ ಮಾಹಿತಿ ಬರ್ತದೆ.
ಈಗ ನಮ್ಮ ನೋಡಲ್ ಆಫೀಸರ್ಗೆ ಸ್ಟೇಟ್ ಗೌರ್ಮೆಂಟಿಂದ ಇನ್ಸ್ಟ್ರಕ್ಷನ್ಸ್ ಹೋಗ್ತಾ ಇದೆ ಅಂತ ನನಗೆ ಮಾಹಿತಿ ಬಂದಿದೆ. ನಮ್ಮ ನೋಡಲ್ ಆಫೀಸರ್ ಈಗ ಡೆಲ್ಲಿನಲ್ಲಿದ್ದಾರೆ. ಅಲ್ಲಿಂದ ಅವರು prayagraj ಹೋಗ್ಬೇಕಂತ ಹೇಳಿ ಸ್ಟೇಟಿಂದ ತೀರ್ಮಾನ ತಗೊಂಡಿದ್ದಾರೆ. ಸೊ ಅವರು prayagraj ಹೋದ ತಕ್ಷಣ ಅಲ್ಲಿ ನಮ್ಮ ಕರ್ನಾಟಕದ ಇಂಟೆಲಿಜೆನ್ಸ್ ಆಫೀಸರ್ಸ್ ಇದ್ದಾರೆ. ಅವರ ಜೊತೆ ಒಂದು ಟೀಮ್ ಫಾರ್ಮ್ ಮಾಡಿಕೊಂಡು ಅಲ್ಲಿ ಒಂದು ಸೆಂಟರ್ ಮಾಡೋ ಸಾಧ್ಯತೆಗಳು ಇದ್ದಾವೆ. ನನಗೆ ಬಹುಶಃ ಇವತ್ತು ಸಂಜೆ ಒಳಗಡೆ ಆ ಮಾಹಿತಿ ಸಿಗ್ಬೋದು.
ಸರ್, ಈಗ ಯಾರಾದ್ರೂ ಮಿಸ್ಸಿಂಗ್ ತರ ಅಂದ್ರೆ ನಿನ್ನೆಯಿಂದ ಸಂಪರ್ಕಕ್ಕೆ ಸಿಕ್ಕಿಲ್ಲ ಅನ್ನೋ ತರ ಯಾವ
ನಿನ್ನೆನೂ ನಾನು ಹೇಳಿದ್ದೀನಿ, ಮಿಸ್ಸಿಂಗ್ಗೋಸ್ಕರ ನಾವು ಯೂಶಲಿ 24 ಅವರ್ಸ್ ವೇಟ್ ಮಾಡ್ತೀವಿ. ಇವತ್ತಿನ ಮಾಹಿತಿ ಪ್ರಕಾರ ನಿನ್ನೆ ಆ ಕೇಸ್ ಏನಿದೆ ಅವರು ಒಬ್ರಿಗೊಬ್ಬರು ಸಿಕ್ಕಿದ್ದಾರೆ ಅಂತ ನನಗೆ ಇನ್ಫಾರ್ಮೇಶನ್ ಬಂದಿದೆ. ಸೊ ಸದ್ಯಕ್ಕೆ ನಮ್ಮ ಕಡೆ ಯಾವುದೇ ಮಿಸ್ಸಿಂಗ್ ರಿಪೋರ್ಟ್ ಏನಿಲ್ಲ. ಸೊ ನಾನು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಯಾವುದೇ ಇನ್ಫಾರ್ಮೇಶನ್ ನಾವು ಅಧಿಕೃತವಾಗಿ ಹೇಳೋ ಮುಂಚೆ ಸ್ವಲ್ಪ ನೋಡ್ಕೊಂಡು ಹೇಳೋಣ ಅಂತ ಹೇಳಿ ನಾನು ಸ್ವಲ್ಪ ನೋಡೇ ಹೇಳ್ತಾ ಇದ್ದೀನಿ.
ಯಾವ ಫ್ಯಾಮಿಲಿಯವರು ಇಂಥವ್ರು ನಮ್ಮ ಫ್ಯಾಮಿಲಿಯವರು ಸಿಕ್ಕಿಲ್ಲ ಅಂತ ಆ ತರನು ಯಾವ್ದು ಬಂದಿಲ್ಲ.
ಇಲ್ಲ, ಯಾವುದು ಬಂದಿಲ್ಲ. ನಾವೊಂದು ಫೋನ್ ನಂಬರು ನಿನ್ನೆ ನಮ್ಮ ಗ್ರೂಪ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀವಿ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫೋನ್ ನಂಬರ್ ಇದೆ, ಅದಕ್ಕೆ ಅವರು ಕರೆ ಮಾಡ್ಬೋದು. ಆ ನಂಬರ್ನು ಪುನಃ ನಾನು ತಮಗೆ ಈಗಲೇ ಹೇಳ್ತೀನಿ. ಈ ನಂಬರ್ಗೆ ತಮ್ಮ ಪ್ರೇಕ್ಷಕರು ಈ ನಂಬರ್ಗೆ ಫೋನ್ ಮಾಡ್ಬೋದು. 8312407290, 8312407290. ಧನ್ಯವಾದಗಳು.
ಸರ್, ಈಗ ಜಿಲ್ಲಾಡಳಿತದ.